ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಅಪ್ಡೇಟ್ ಇದೆ ಇಲ್ಲಿ, ಕ್ವಿಕ್ ಆಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ ನಾನು. ಒಳ ಮೀಸಲು ಗೊಂದಲ, ಸರ್ಕಾರಿ ನೇಮಕಕ್ಕೆ ಬ್ರೇಕ್ ಅಂತ ತುಂಬಾ ಜನ ಇದೊಂದು ಸುದ್ದಿಯನ್ನು ಓದ್ಬಿಟ್ಟು ಮತ್ತೆ ಏನಾದ್ರು ಸ್ಟೇ ಆರ್ಡರ್ ಆಗುತ್ತೆ ಸರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಏನ್ ಸಮಸ್ಯೆ ಆಗ್ಬೋದು, ಇದೇನು ಇದು ಒಂದು ನ್ಯೂಸ್ ಅಪ್ಡೇಟ್ ಬರ್ತಾ ಇದೆಯಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಇದು actually I think few days back ಬಂದಿತ್ತು, ಒಂದ್ಸಲ ಹೇಳ್ಬಿಡ್ತೀನಿ, ತೊಂದರೆ ಇಲ್ಲ. ಯಾವುದಕ್ಕೆ ಪ್ರಾಬ್ಲಮ್ ಆಗುತ್ತೆ ಯಾವುದಕ್ಕಾಗಲ್ಲ ಅಂತಷ್ಟೇ ಇದು. ನೋಡಿ ಇಲ್ಲಿ ಹೇಳಿದ್ರೆ ಹೊಸದಾಗಿ ನೇಮಕಾತಿ ಪತ್ರ ನೀಡಬಾರದು, ಸರ್ಕಾರಕ್ಕೆ ಹೈಕೋರ್ಟ್ ಮಧ್ಯಂತರ ನಿರ್ದೇಶನ. ಸೊ ಏನಕ್ಕೆ ಗೌರ್ಮೆಂಟ್ಗೆ ಹೈಕೋರ್ಟು ಮಧ್ಯಂತರ ನಿರ್ದೇಶನವನ್ನ ಇಲ್ಲಿ ಪಾಸ್ ಮಾಡಿರುವಂತದ್ದು ಅಂತ ನೋಡಿ. ಇಲ್ಲಿ ಪರಿಶಿಷ್ಟ ಜಾತಿಗಳನ್ನ ಮೂರು ಗುಂಪುಗಳಾಗಿ ಉಪವರ್ಗೀಕರಣ ಮಾಡಿ ಒಳ ಮೀಸಲು ಕಲ್ಪಿಸಿ ಸರ್ಕಾರ 2025ರ ಆಗಸ್ಟ್ 25ರಂದು ಹೊರಡಿಸಿದ ಆದೇಶವನ್ನು ಆಧರಿಸಿ ಯಾವುದೇ ಸರ್ಕಾರಿ ನೇಮಕಾತಿಗಳನ್ನು ಮಾಡದಂತೆ ಹೈಕೋರ್ಟ್ ಸರ್ಕಾರಕ್ಕೆ ಆದೇಶವನ್ನು ಮಾಡಿತ್ತು. ಇದೆಲ್ಲ ನಿಮಗೆ ಗೊತ್ತಿದೆ. ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಬಂದ ನಂತರದಲ್ಲಿ ಅದನ್ನ ಮೂರು ರೀತಿಯಾಗಿ ಕ್ಲಾಸಿಫಿಕೇಶನ್ ಮಾಡಿ ಅದನ್ನ ಯಾವುದೇ ರೀತಿಯ ಹೊಸ ನೋಟಿಫಿಕೇಶನ್ ಮಾಡಬಾರ್ದು ಅಂತ ಆಗಿತ್ತು. ಬಟ್ ಈಗ ಏನಾಗಿದೆ ಅಂತ, ಸೊ ಒಳ ಮೀಸಲು ಅಂತಿಮಗೊಳ್ಳದ ಕಾರಣ ನೋಡಿ ಇಲ್ಲಿ ಹೇಳಿದ್ರಲ್ಲಿ, ಒಳ ಮೀಸಲು ಅಂತಿಮಗೊಳ್ಳದ ಕಾರಣಕ್ಕೆ ಹಲವು ತಿಂಗಳುಗಳಿಂದ ಸ್ಥಗಿತಗೊಂಡಿದ್ದ ಸರ್ಕಾರಿ ನೇಮಕಾತಿಗಳನ್ನ ಮತ್ತೆ ಮುಂದುವರಿಸಲು ಸರ್ಕಾರ ಕಳೆದ ಸೆಪ್ಟೆಂಬರ್ನಲ್ಲಷ್ಟೇ ಎಲ್ಲಾ ಇಲಾಖೆಗಳು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಹಾಗೂ KPSC ಆಗಿರ್ಬೋದು, ಈ ಎಲ್ಲಾ ಇಲಾಖೆಗಳಿಗೆ ನಿರ್ದೇಶನವನ್ನ ನೀಡಿತು. ಅದರಂತೆ ಸ್ಥಗಿತಗೊಂಡಿದ್ದ ನೇಮಕ ಪ್ರಕ್ರಿಯೆಗಳು ಆರಂಭವಾಗಿದ್ದವು. ಅಂದ್ರೆ ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಅದು ಬಂದು ಅಕ್ಸೆಪ್ಟ್ ಆಗಿ ಅದು ನೋಟಿಫಿಕೇಶನ್ ಮಾಡಿದ ನಂತರದಲ್ಲಿ ಅದು ಗೆಜೆಟ್ ಕೂಡ ಬಿಡುಗಡೆ ಮಾಡಿದ್ರು ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟ ಹಾಗೆ. ಅದಾದ್ಮೇಲೆ ಆಲ್ಮೋಸ್ಟ್ KPSC ಕಡೆಯಿಂದ ಮತ್ತೆ KE ಕಡೆಯಿಂದ ಯಾವ್ದು ನೋಟಿಫಿಕೇಶನ್ ಸ್ಟೇ ಆಗಿತ್ತು ಅದನ್ನು ನೋಟಿಫಿಕೇಶನ್ ಮಾಡ್ತಾರೆ. ಆದರೆ ನ್ಯಾಯಾಲಯದ ಆದೇಶದಿಂದಾಗಿ ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳು ಸೇರಿ ಎಲ್ಲಾ ನೇಮಕಾತಿಗಳಿಗೆ ಬ್ರೇಕ್ ಬೀಳಲಿದ್ದು ಅಭ್ಯರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೊ ನಾನು ಒಂದನ್ನ ಸ್ಪಷ್ಟಪಡಿಸ್ಬಿಡ್ತೀನಿ, ಇವಾಗೇನು ಡಿಸೆಂಬರ್ 7ನೇ ತಾರೀಕು ಶಿಕ್ಷಕರ ಅರ್ಹತಾ ಪರೀಕ್ಷೆ ಇದೆ, ಈಗಾಗಲೇ ನೋಟಿಫಿಕೇಶನ್ ಮಾಡಿದ್ರೆ just few days back. So ದಯಮಾಡಿ ಅರ್ಹತಾ ಪರೀಕ್ಷೆಗೆ ಏನು ಇಶ್ಯೂ ಆಗಲ್ಲ. ಈ ಕೋರ್ಟ್ ಏನು ಮಧ್ಯಂತರ ಆದೇಶವನ್ನು ನೀಡಿದೆ, ಸೊ ಎಲಿಜಿಬಲ್ ಎಕ್ಸಾಮಿನೇಷನ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಅದು. ಯಾಕಂದ್ರೆ ಈಗ ಮೊನ್ನೆ ಎಜುಕೇಶನ್ ಮಿನಿಸ್ಟರ್ ಪ್ರೆಸ್ ಮೀಟ್ ಅಲ್ಲಿ ಅವರೇ ಹೇಳಿದ್ದಾರೆ. ಸೊ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗ ಏನಾದ್ರು ನೋಟಿಫಿಕೇಶನ್ ಮಾಡಬೇಕು ಅಂದ್ರೆ ಅವಾಗ ಏನ್ ಮಾಡಬೇಕು, ಇವರು ಕೋರ್ಟ್ನ ಡೈರೆಕ್ಷನ್ಸ್ ಪಡ್ಕೊಳ್ಬೇಕಾಗತ್ತೆ. ಸೊ ಈ ರಾಜ್ಯ ಸರ್ಕಾರದಿಂದ ಯಾರಾದ್ರೂ ಅಡ್ವೊಕೇಟ್ ಅವರು ನೇಮಕ ಮಾಡಿ, ವಕೀಲರನ್ನ ನೇಮಕ ಮಾಡಿ, ಅಲ್ಲಿ ಸೂಕ್ತವಾದಂಥ ಸಲಹೆ ಅಥವಾ ಅವರ ಒಂದು I think ನಿರ್ದೇಶನವನ್ನು ಪಡ್ಕೊಂಡ ನಂತರದಲ್ಲಿ ನೋಟಿಫಿಕೇಶನ್ ಮಾಡಬೇಕಾಗತ್ತೆ ಅದು. ಸೊ CET ಅಂತ ನೀವೇನ್ ಹೇಳ್ತೀರಾ, ಕಾಮನ್ ಎಂಟ್ರಾನ್ಸ್ ಟೆಸ್ಟ್ ಅಂತ, ಸೊ ಅದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ಎಲಿಜಿಬಲ್ ಎಕ್ಸಾಮಿನೇಷನ್ಗೆ ಅದೇನು ತೊಂದರೆ ಆಗಲ್ಲ ಅದು. ನೋಡಿ ಮುಂದುವರೆದಂತೆ ನ್ಯಾಯಾಲಯವು ನೋಡಿ ಈ ಪ್ಯಾರಾಗ್ರಾಫ್ ಹೇಳ್ತಾರೆ ಇಲ್ಲಿ, ನ್ಯಾಯಾಲಯವು ಸರ್ಕಾರ ನೇಮಕ ಪ್ರಕ್ರಿಯೆಯನ್ನು ಮುಂದುವರಿಸಬಹುದು, ಆದರೆ ಹೊಸದಾಗಿ ಯಾರಿಗೂ ನೇಮಕಾತಿ ಪತ್ರವನ್ನು ನೀಡುವಂತಿಲ್ಲ ಎಂದು ಸೊ ತನ್ನ ಆದೇಶದಲ್ಲಿ ಸ್ಪಷ್ಟಪಡಿಸಿದೆ ಅಂತ. ನೋಡಿ ಇಲ್ಲಿ ಏನ್ ಹೇಳಿದ್ದಾರೆ, ಸೊ ಸರ್ಕಾರ ಬೇಕಾದ್ರೆ ನೀವು ಏನು ರಿಕ್ರೂಟ್ಮೆಂಟ್ ಪ್ರಾಸೆಸ್ ಮಾಡ್ಬೇಕಂದ್ರೆ ಮಾಡ್ಕೊಳ್ಬಹುದು, ಆದ್ರೆ ಈ ಅಪಾಯಿಂಟ್ಮೆಂಟ್ ಆರ್ಡರ್ ಇದೆಯಲ್ಲ, ಸೊ ನೇಮಕಾತಿ ಪತ್ರ ಅಂತ ನಾವೇನ್ ಹೇಳ್ತೀವಿ ಅದನ್ನ ಈಗ ನೀಡುವಂತಿಲ್ಲ ಅಂತ ಹೇಳಿದ್ರೆ ಅದು ತನ್ನ ಆದೇಶದಲ್ಲಿ ಈ ರೀತಿಯಾಗಿ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಅವರು.
ನೋಡಿ, ಅಲ್ಲದೆ ಸರ್ಕಾರ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸೇರಿ ಎಲ್ಲಾ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿಗೊಳಿಸಿರತಕ್ಕಂಥ ನ್ಯಾಯಾಲಯ 2 ವಾರಗಳಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸುವಂತೆ ನಿರ್ದೇಶನ ನೀಡಿ ವಿಚಾರಣೆಯನ್ನ ನವೆಂಬರ್ 13ಕ್ಕೆ ಮುಂದೂಡಿದೆ. ಸೊ ಅದು ಹಿಯರಿಂಗ್ ಕೇಸ್ ಮತ್ತೆ ನವೆಂಬರ್ 13ಕ್ಕೆ ಹೋಗಿದೆ. ಈಗ ಅಂದ್ರೆ ಸೋಷಿಯಲ್ ಡಿಪಾರ್ಟ್ಮೆಂಟ್ ಅವರು ಅಬ್ಜೆಕ್ಷನ್ ಹಾಕ್ಬೇಕು ಇದಕ್ಕೆ. ಈಗ ಏನು ಇವರು ತನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ರಿಕ್ರೂಟ್ಮೆಂಟ್ ಪ್ರಾಸೆಸ್ ಮಾಡಿ, ಬಟ್ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಂಗಿಲ್ಲ ಯಾವುದಕ್ಕೂ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ಒಂದಷ್ಟು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ, ಈಗ 2 ವಾರಗಳಲ್ಲಿ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು ಅಂತ. ಸೊ ಅಂದ್ರೆ ಅಪ್ ಟು ಇವರು 2 ವೀಕ್ಸ್ ಅಲ್ಲಿ ಇವರು ಸಲ್ಲಿಸ್ತು ಅಂದ್ರೆ ಅದು ನವೆಂಬರ್ 13ಕ್ಕೆ ಮತ್ತೆ ಹಿಯರಿಂಗ್ ಕೇಸ್ ಇದೆ ಅದು. ಕರ್ನಾಟಕದ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟ, ಇತರ ಪರಿಶಿಷ್ಟ ಜಾತಿಗಳ ಅಧೀನದಲ್ಲಿರ್ತಕ್ಕಂಥ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜಾತಿಗಳ ಸಂಘ ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಏಕ ಸದಸ್ಯ ಈ ಮಧ್ಯಂತರ ಆದೇಶವನ್ನ ನೀಡಿದೆ. ಅಂದ್ರೆ ಕೆಲವರಿಗೆಲ್ಲ ಸರಿಯಾಗಿ ಮೀಸಲಾತಿ ಹೋಗ್ಲಿಲ್ಲ ಅಂದ್ರೆ ಸೊ ನ್ಯಾಚುರಲಿ ಅವರು ಕೋರ್ಟ್ಗೆ ಅಪೀಲ್ ಹಾಕೇ ಹಾಕ್ತಾರೆ. ಇದು ಸಮಸ್ಯೆಗಳಾಗೇ ಆಗುತ್ತೆ ಖಂಡಿತವಾಗ್ಲೂ. ನೋಡಿ, ಅದಕ್ಕೆ ಮುಂದುವರೆದಂತ ಭಾಗ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿದೆ. ಇಲ್ಲಿ ಅರ್ಜಿದಾರರ ಪರ ವಾದವನ್ನು ಮಂಡಿಸಿದಂತ ವಕೀಲ HV Manjunath, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡಿದ ನಿವೃತ್ತ ನ್ಯಾಯಮೂರ್ತಿ HN Nagamohan Das ನೇತೃತ್ವದ ಏಕಸದಸ್ಯ ಆಯೋಗವು ಪರಿಶಿಷ್ಟ ಜಾತಿಗಳನ್ನ 5 ಗುಂಪುಗಳಾಗಿ ವಿಂಗಡಿಸಿ ಮೀಸಲು ಉಪವರ್ಗೀಕರಣ ಮಾಡಲು ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಸೊ ಇವ್ರು ಮಾಡಿದ್ದು ನಾಗಮೋಹನ್ ದಾಸ್ ಅವರು 5 ಗುಂಪುಗಳಾಗಿ, ಬಟ್ ಅದು ಸರ್ಕಾರದ ಹಂತಕ್ಕೆ ಬಂದಾಗ ಆ ವರದಿಯನ್ನು ಪರಿಶೀಲನೆ ಮಾಡಿದ ನಂತರದಲ್ಲಿ ಇವರು 3 ಗುಂಪುಗಳಾಗಿ ಅದನ್ನ ಉಪವರ್ಗೀಕರಣ ಮಾಡಿ ಮೀಸಲು ಮರು ನಿಗದಿಪಡಿಸಿ ಆದೇಶವನ್ನ ಮಾಡ್ತಾರೆ. ಸೊ ಸರ್ಕಾರದ ಈ ಕ್ರಮ ಆಯೋಗದ ವರದಿಗೆ ವಿರುದ್ಧವಾಗಿದ್ದು ಅವೈಜ್ಞಾನಿಕವಾಗಿದೆ. ಅವೈಜ್ಞಾನಿಕವಾಗಿದೆ ಅಂತಕ್ಕಂಥ ಪದ ಯಾವಾಗ ಬಳಕೆ ಆಗುತ್ತೆ, ಇದು ಯಾವಾಗ ಆಗುತ್ತೆ, ಅವಾಗ ಏನಾಗುತ್ತೆ? ಸೊ ಯಾರಿಗೆ ಸರಿಯಾದ ರೀತಿಯ ರಿಸರ್ವೇಷನ್ಸ್ ಹೋಗಿರೋದಿಲ್ವೋ, ಆ ಮೀಸಲಾತಿ ಅಂತಕ್ಕಂಥದ್ದು ಸರಿಯಾದ ರೀತಿ ವರ್ಗೀಕರಣ ಆಗಿರೋದಿಲ್ವೋ, ಅವಾಗ ಏನಾಗುತ್ತೆ, ಆಟೋಮ್ಯಾಟಿಕಲಿ ಅವರು ಕೋರ್ಟ್ಗೆ ಅಪೀಲ್ ಆಗ್ತಾರೆ, ಅದು ಮತ್ತೆ ಸ್ಟೇ ಆಗ್ಬಿಡುತ್ತೆ, ರಿಕ್ರೂಟ್ಮೆಂಟ್ ಪ್ರಾಸೆಸ್ಗಳೆಲ್ಲವೂ ಕೂಡ ಹೀಗಾಗುತ್ತೆ ಎಂದು ನ್ಯಾಯಪೀಠಕ್ಕೆ ವಿವರಿಸ್ತಾರೆ. ಅಲ್ಲದೆ ರಾಜ್ಯ ಸರ್ಕಾರ ಆಯೋಗದ ಶಿಫಾರಸುಗಳನ್ನ ಪಾಲಿಸದೆ ತನ್ನದೇ ಆದ ತನ್ನ ಸೂತ್ರವನ್ನು ಅನುಷ್ಠಾನಗೊಳಿಸಿದೆ. ಅರ್ಜಿದಾರರ ಒಕ್ಕೂಟ ಸೇರಿ ಅಲೆಮಾರಿ ಸಮುದಾಯಗಳನ್ನ 5% ಮೀಸಲಿನೊಂದಿಗೆ ಗ್ರೂಪ್ ಸಿ ಅಡಿ ಇರಿಸಲಾಗಿದೆ. ಅದೇ ವರ್ಗದ ಇತರ ಸಮುದಾಯಗಳನ್ನ ಗ್ರೂಪ್ ಎ ಮತ್ತು ಗ್ರೂಪ್ ಸಿ ಗಿಂತ ಕೆಳ ಹಂತಕ್ಕೆ ಸೇರಿಸಿ 6% ಮೀಸಲು ಒದಗಿಸಲಾಗಿದೆ ಎಂದು ವಾದ ಮಂಡಿಸ್ತಾರೆ. ಅಂದ್ರೆ ಡಿಸ್ಕ್ರಿಮಿನೇಷನ್ ಆಗಿದೆ ಅಂತಕ್ಕಂಥದ್ದು ಕಂಡು ಬರುತ್ತೆ ಅಂತ. ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಗಳಲ್ಲಿನ ಉಪವರ್ಗೀಕರಣವು ಅತ್ಯಂತ ಹಿಂದುಳಿದ ಸಮುದಾಯಗಳನ್ನ ಕಡಿಮೆ ಹಿಂದುಳಿದ ಸಮುದಾಯಗಳೊಂದಿಗೆ ಗುಂಪು ಮಾಡಿದೆ. ಇದು ಪ್ರಾಬ್ಲಮ್ ಆಗಿರೋದು. ಆ ಮೂಲಕ ಉಪವರ್ಗೀಕರಣದ ಉದ್ದೇಶವೇ ಈಡೇರದಂತೆ ಮಾಡಿದೆ. ಅಂದ್ರೆ ಉಪವರ್ಗೀಕರಣ ಮಾಡಬೇಕು ಅಂತಕ್ಕಂಥದ್ದು ಅವರು ಯೋಚನೆ ಮಾಡಿದಾಗ ಅದರ ಹಿನ್ನೆಲೆ ಮತ್ತು ಉದ್ದೇಶ ಸರಿ ಇರಬೇಕು. ಸೊ ಇಲ್ಲಿ ಏನಾಗಿದೆ, ಆ ವರ್ಗೀಕರಣದ ಉದ್ದೇಶವೇ ಈಡೇರಿಲ್ಲ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿದೆ ಇಲ್ಲಿ. ಅಲ್ಲದೆ ಸೊ 101 SC ಸಮುದಾಯಗಳನ್ನ 3 ಗುಂಪುಗಳಾಗಿ ವಿಂಗಡಿಸಲು ಮತ್ತು ಈ ಗುಂಪುಗಳಿಗೆ ಒಟ್ಟು 17% ಮೀಸಲು ನೀಡಿರುವುದಕ್ಕೆ ಯಾವ ಆಧಾರಗಳನ್ನ ಪರಿಗಣಿಸಲಾಗಿದೆ ಎಂಬುದನ್ನ ಸರ್ಕಾರ ತಿಳಿಸಿಲ್ಲ, ಗೌರ್ಮೆಂಟ್ ಮಾಡಿಲ್ಲ. 5 ಗುಂಪುಗಾಗಿ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅದನ್ನ ರೆಡಿ ಮಾಡಿಕೊಟ್ಟಿದ್ರು, ಇವರು 3 ಗುಂಪುಗಳಾಗಿ ವರ್ಗೀಕರಣ ಮಾಡ್ತಾರೆ. ಸೊ ಯಾವ ಮಾನದಂಡ ಇಟ್ಕೊಂಡು ಕನ್ಸಿಡರ್ ಮಾಡಿದ್ರ ಅಂತ ಗೌರ್ಮೆಂಟ್ ತಿಳಿಸಿಲ್ಲ ಅದನ್ನ. ಅದರಿಂದ ಮೀಸಲು ಪರಿಷ್ಕರಣೆ ಮಾಡಿ ರಾಜ್ಯ ಸರ್ಕಾರ 2025ರ ಆಗಸ್ಟ್ 25ರಂದು ಹೊರಡಿಸಿರತಕ್ಕಂಥ ಅಧಿಸೂಚನೆಯು ಸುಪ್ರೀಂ ಕೋರ್ಟ್ನ ತೀರ್ಪುಗಳಿಗೆ ವಿರುದ್ಧವಾಗಿತ್ತು.
ವಿರುದ್ಧವಾಗಿದೆ. ಸೊ ಈಗೇನು ಮಾಡೋದು, ಅದನ್ನು ರದ್ದುಗೊಳಿಸಬೇಕು ಅಂತ ಅರ್ಜಿದಾರರು ಇಲ್ಲಿ ಕೋರಿರುವಂಥದ್ದು. ಇವೆಲ್ಲವನ್ನ ಪರಿಶೀಲನೆ ಮಾಡಿದ್ಮೇಲೆ ಈಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ನೀವು ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ 2 ವಾರ ಟೈಮ್ ತಗೊಳ್ಳಿ ಅಂತ ಹೇಳಿ ಅದನ್ನು ಸೊ ನಾನು ಆವಾಗಲೇ ಹೇಳಿದಾಗೆ ನವೆಂಬರ್ 13ನೇ ತಾರೀಕು ವಿಚಾರಣೆಯನ್ನು ಮುಂದೂಡಲಾಗಿದೆ. ಸೊ ಕಾದ್ ನೋಡಬೇಕು ಇಲ್ಲಿ ಮತ್ತೆ ಏನಾಗುತ್ತೆ, ಆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೆ ರದ್ದು ಮಾಡ್ಬಿಡ್ತಾರೋ ಏನೋ, ಏನು ಕತೆ ಆಗುತ್ತೆ ಕಾದ್ ನೋಡಬೇಕು. ಆದರೆ ಎಲಿಜಿಬಲ್ ಎಕ್ಸಾಮಿನೇಷನ್ ಏನಿದೆ, ಅರ್ಹತಾ ಪರೀಕ್ಷೆ, ಅದಕ್ಕೇನು ಯಾವುದೇ ರೀತಿ ಅಡ್ಡಿ ಆಗಲ್ಲ, ತೊಂದರೆ ಆಗಲ್ಲ. ಸೊ ನೀವೇನು ಓದ್ತಾ ಇದ್ರೆ ದಯಮಾಡಿ ಓದ್ಕೊಳ್ಳಿ, ಬೇಗ ಅಪ್ಲಿಕೇಶನ್ ಹಾಕಿ. ಟೈಮ್ ತುಂಬ ಕಡಿಮೆ ಇದೆ. ಸೊ ಒಂದು 45 ಡೇಸ್ ಇತ್ತು ನಿನ್ನೆ ಮೊನ್ನೆಗೆ, ಈಗ ಅದು ದಿನಗಳು ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ. ಟೈಮ್ ತುಂಬ ಕಡಿಮೆ, ಬೇಗ ಬೇಗ ಪ್ರಿಪ್ರೇಷನ್ ಮಾಡಿಕೊಂಡು ಒಂದಷ್ಟು ರಿವಿಷನ್ಸು ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಟೈಮ್ is too short. ನೋಟಿಫಿಕೇಶನ್ಗೂ ಮುಂಚೆ ಸಾಕಷ್ಟು ವಿಡಿಯೋಗಳು ನಾನು ಹೇಳ್ತಾ ಇದ್ದೆ, ನೀವು ವೆಯ್ಟ್ ಮಾಡ್ಲಿಕ್ಕೆ ಹೋಗ್ಬಿಡಿ, ನೋಟಿಫಿಕೇಶನ್ಗೆ ಸಿಲೆಬಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸೊ ಬೇಗ ಬೇಗ ಓದ್ಕೊಂಡ್ರೆ ನೋಟಿಫಿಕೇಶನ್ ಆದಾಗ ಆ ಒಂದು ಟೈಮನ್ನು ರಿವಿಷನ್ ಪರ್ಪಸ್ಗೆ ಬಳಸ್ಕೊಳ್ಳಿಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ ಅಂತ. ಸೊ ಅದನ್ನು ಫಾಲೋ ಅಪ್ ಮಾಡಿರೋರಿಗೆ I think ತುಂಬ ಟೈಮ್ ಸಿಗುತ್ತೆ. ಫಾಲೋ ಅಪ್ ಮಾಡಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ಸ್ವಲ್ಪ ಟೈಮನ್ನು ಜಾಸ್ತಿ ನಿಗದಿ ಮಾಡಿಕೊಂಡು ಅಭ್ಯಾಸ ಮಾಡೋ ಪ್ರಯತ್ನ ಮಾಡಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.